ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ರಿ? ಎಲ್ಲ ಹುಷಾರಿದ್ರಿ ಅಂತ ಅನ್ಕಂತೆ. ನಾನಿವತ್ತು ಉಡುಪಿ ಕೃಷ್ಣ ಮಠಕ್ಕೆ ಹೊರಟಿದ್ದೆ. ಕೃಷ್ಣನ ಕಾಂಬ ಅಂತ ಅನಿಸ್ತು, ಹಾಗೆ ಹೊರಟೆ. ಹನಿ ಹನಿ ಮಳೆ ಬರ್ತಾ ಇದ್ದಿತ್ತು. ಹಾಗೆ ಮನೇಲಿ ತಿಂಡಿ ಮಾಡಿದ್ದೀರ, ಅಷ್ಟೊತ್ತಿಗೆ ತಿನ್ಕಂತೆ ಅನಿಸ್ಲಿಲ್ಲ. ಈಗ ಮಸ್ತ್ ಹಶ್ವಾತಿತ್ತು. ಅಲ್ಲಿಂದ ತಿಂಡಿ ತಿನ್ಕೊಂಡು ಮತ್ತೆ ಹೊರಟೆ ಅಲ್ಲಿಂದ. ಉಡುಪಿಯಲ್ಲಂತೂ ಅವತ್ತು ಅಷ್ಟೇನು ಮಳೆ ಇರಲಿಲ್ಲ ಹೇಳುವಷ್ಟು, ಆದರೂ ಸಣ್ಣಕ್ಕೆ ಮಳೆ ಬರ್ತಾ ಇತ್ತು. ಕೂಲ್ ಇತ್ತು ವೆದರ್, ಹಬ್ಬಕ್ಕೆ ಮಸ್ತ್ ಖುಷಿ ಆಯಿತು. ಮಳೆಗಾಲದಲ್ಲಿ ಒಂಥರ ಜರ್ನಿ ಮಾಡೋದಂದರೆ ಖುಷಿ ಅನಿಸುತ್ತೆ. ಎಂತಕ್ಕೇನೋ ಮಳೆ ಬಪ್ಪತ್ತಿಗೆ ಹೊರಗೆ ಹೋಗೋದು ಯಾರಂತೆ ಅನ್ಸುತ್ತೆ, ಆದ್ರೆ ಒಂದ್ಸಲ ಹೊರಗಿಳಿದ್ರ ಮೇಲೆ ಏನೋ ಒಂಥರ ಖುಷಿ ಖುಷಿ ಆಗ್ತಾ ಇರುತ್ತೆ. ಅವತ್ತು ಸಂಡೇ ಹೋದ್ರಿಂದ ಮಸ್ತ್ ರಶ್ ಇದ್ದಿತ್ತು, ಪಾರ್ಕಿಂಗ್ ಮಾಡೋಕ್ಕೂ ಜಾಗ ಇರಲಿಲ್ಲ ಕಾರು. ಹೆಂಗೋ ಅಲ್ಲೊಂದು ಅಡ್ಜಸ್ಟ್ ಮಾಡಿ ಪಾರ್ಕಿಂಗ್ ಮಾಡಿ ಅಲ್ಲಿಂದ ಕೃಷ್ಣನ ಕಾಮಕ್ಕೆ ಹೊರಟು. ಇದು ನಮ್ಮ ಎಂಟ್ರೆನ್ಸ್. ಈ ಎಂಟ್ರೆನ್ಸ್ ಕಾಣ್ತಿದ್ದಂಗೆ ಮಸ್ತ್ ಖುಷಿ ಅನ್ಸುತ್ತೆ. ಎಂತಕ್ಕಂದರೆ ಕೃಷ್ಣನ ಕಾಮಕ್ಕೆ ಹೋಗ್ತಿದ್ದೆ ಅಂಬ ಫೀಲ್ ಅಲ್ಲಿಂದನೇ ಬಂದಿರುತ್ತೆ. ಇಲ್ಲೆಂಥದ್ದು ಭಾರತ ಮೇಳ ಅಂತ ಅದನ್ನ ಕಾಮಕ್ಕೆ ಹೊಯ್ಲಿಲ್ಲ. ಈಗ ಸೀದಾ ಕೃಷ್ಣನ ಕಾಮಕ್ಕೆ ಅಂತೇಳಿ ಹೊರಟು. ಕೃಷ್ಣ ದರ್ಶನಕ್ಕೆ ದಾರಿ ಅಂತ ಇತ್ತಲ್ಲ, ಅಲ್ಲಿಂದನೇ ಕೃಷ್ಣನ ಕಾಮಕ್ಕೆ ಹೋಗ್ದು. ಕೃಷ್ಣ ಮಠಕ್ಕೆ ಎಂಟ್ರಿ ಆಗ್ತಿದ್ದಂಗೆ ಅಲ್ಲಿನ ವೈಬ್ ಆಗಿರ್ಬೋದು, ಅಲ್ಲಿ ಕೇಳುವಂಥ ಸಾಂಗ್ ಅದೆಲ್ಲ ಒಂಥರ ಏನಂತಾರೆ ಭಕ್ತಿ ಇನ್ನೂ ಜಾಸ್ತಿ ಆಗ್ತಾನೆ ಇರುತ್ತೆ. ಎಲ್ಲಿ ಕಂಡರೂ ಅಂಗಡಿಯಲ್ಲಿ ಕೃಷ್ಣನ ವಿಗ್ರಹ ಸಣ್ಣದು ದೊಡ್ಡದು ಎಲ್ಲದೂ ಎತ್ತೈಕಂಬಪ್ಪ ಅಂಬಾಗಾಯ್ತು ನಂಗೆ ಒಂದ್ಸಲ. ಎಂತಕ್ಕಂದ್ರೆ ಅಷ್ಟು ಚಂದ ಇದ್ದಿತ್ತು ಎಲ್ಲ ಆ ವಿಗ್ರಹನೂ. ಮಸ್ತ್ ಖುಷಿ ಆಯ್ತು ಅದನ್ನ ಕಂಡ್ರೆ ಕೂಡಲೇ ಏನೋ ಒಳಗಿನ ದೇವರನ್ನೇ ಕಾಣ್ತೇನೋ ಅಂಬಷ್ಟು ಖುಷಿ ಆಗ್ತಿರತ್ತೆ ಮನಸ್ಸಿಗೆ. ಇಲ್ಲಿ ಈಗ ನಾವು ದರ್ಶನ ಟಿಕೆಟ್ ತಕೊಂಬಂದಿದ್ದು. ಇಲ್ಲಿಂದ ಟಿಕೆಟ್ ತಕೊಂಡು ಸೀದಾ ರೂಟಿಂದ ಹೋದರೆ ಕೃಷ್ಣ ದರ್ಶನಕ್ಕೆ ಡೈರೆಕ್ಟ್ ಎಂಟ್ರಿ ಆಗಿರುತ್ತೆ. ನಾ ಆಗಲೇ ಹೇಳಿದೆ ಜನ ಇದ್ದಿರೋ, ಬಟ್ ಒಳಗಡೆ ಹೋದಲ್ಲಿ ಅಷ್ಟು ಜನ ಇರಲಿಲ್ಲ, ಹೊರಗಡೆ ಮಸ್ತ್ ಜನ ಇದ್ದಿರು. ಇಲ್ಲಿಂದ ದರ್ಶನಕ್ಕೆ ಎಂಟ್ರಿ. ಒಳಗಡೆನೂ ಹಾಗೆ ಎಂತಂತ್ರ ಆ ಕನ್ಸ್ಟ್ರಕ್ಷನ್ ಆಗಿರ್ಬೋದು, ಅದೆಲ್ಲ ಮಸ್ತ್ ಒಳ್ಳೆ ಇತ್ತು. ಆ ಮರದಿಂದನೇ ಮಾಡಿರುವಂಥ ಏನು ಆ ಡಿಸೈನ್ ಆಗಿರ್ಬೋದು, ನೀವು ಕಾಣ್ತಿರ್ಬೋದು. ಇದೆಲ್ಲ ಒಂಥರ ಲುಕ್ ತೋರ್ತಿತ್ತು, ಒಂಥರ ಚಂದ ತೋರ್ತಾಯಿತ್ತು. ಅಲ್ಲಿಂದನೇ ಎಂತಂತ್ರ ಆಗಲೇ ಹೇಳಿದೆ, ಭಕ್ತಿ ಏನೋ ಒಂಥರ ಕಾಂಬಕ್ಕೆ ಹೋಗ್ತಿತ್ತು ಕೃಷ್ಣನ ಅನ್ನುವಂಥದ್ದು ಖುಷಿ ಅನಿಸ್ತಾ ಇರತ್ತೆ ಮನಸ್ಸಿಗೆ. ನಾನು ಶೀಘ್ರ ದರ್ಶನ ಟಿಕೆಟ್ ತಗೊಂಡೆ. ಹೌದು, ಕೃಷ್ಣನ ಕಾಮಕ್ಕೆ ಹೊಯ್ಲಿ ದೇವ್ರನ್ನ ಕಾಮಕ್ಕೆ ಹೋಪತ್ತಿಗೆ ತುಂಬ ವೆಯ್ಟ್ ಮಾಡಿ ಹೋರೆ ಒಳ್ಳೇದಂತ. ಆದ್ರೆ ನಂಗೊಂದು ಸ್ವಲ್ಪ ಬೇರೆ ಕಡೆ ಹೋಪ್ಕಿದಿತ್ತು, ಹಾಗಾಗಿ ಶೀಘ್ರ ದರ್ಶನ ಟಿಕೆಟ್ ತಗೊಂಡು ಸ್ವಲ್ಪ ಬೇಗ ದರ್ಶನ ಆಗ್ತಲ್ಲ ಅನ್ಕೊಂಡು ಬೇಗ ದರ್ಶನ ಮಾಡಿದೆ. ಒಳಗಿನ ದೇವ್ರದ್ದು ವೀಡಿಯೋ ಮಾಡೋಕ್ಕಿಲ್ಲ. ಮಸ್ತ್ ಖುಷಿ ಆಯ್ತು ಕಾಣಿ ದೇವ್ರನ್ನ ಕಂಡು. ಕೃಷ್ಣನ ಕಂಡ್ರೆ ಏನೋ ಒಂಥರ ಖುಷಿ, ಏನೋ ಒಂಥರ ನೆಮ್ಮದಿ.
ಏನು ಎಷ್ಟಾದರೂ ಭಗವಂತ ಅಲ್ಲ, ಆ ಒಂದು ಎಂತಂದ್ರು ಭಕ್ತಿ ಜಾಸ್ತಿನೇ ಇರುತ್ತೆ. ಆದಷ್ಟು ವೀಡಿಯೋ ಮಾಡಿದೆ. ಇಲ್ಲಿಂದ ನಾವು ಹೊರಗೆ ಎಕ್ಸಿಟ್ ಆಯಿತು. ಇದು ವಸಂತ ಮಹಲ್. ಇಲ್ಲೇ ತುಂಬ ದೇವಸ್ಥಾನ, ಸಣ್ಣ ಸಣ್ಣ ಗುಡಿ ಇತ್ತು. ಏನಂದರೆ ಸುಬ್ರಹ್ಮಣ್ಯ ದೇವರ ಗುಡಿ ಆಗಿರ್ಬೋದು, ನೆಕ್ಸ್ಟ್ ಆಚೆ ಹೋದರೆ ನವಗ್ರಹ ಗುಡಿ, ಈ ಥರದ್ದು ಒಂದು ಸಣ್ಣ ಸಣ್ಣ ದೇವಸ್ಥಾನನೇ ಇತ್ತು. ಇದೇ ಸುಬ್ರಹ್ಮಣ್ಯ ದೇವರ ಗುಡಿ. ಇಲ್ಲೂ ಕೈ ಮುಕ್ಕೊಂಡು ನೆಕ್ಸ್ಟ್ ಇದು ಪಾವನ ಬೃಂದಾವನ ಅಂತ ಇದರ ದರ್ಶನನೂ ಪಡ್ಕೊಂಡು ಇಲ್ಲಿಂದ ನಾವು ಸೀದಾ ಹೊರಗಡೆ ಬಂತು. ಹೊರಗಡೆ ಬರುವಾಗಲೂ ಕೂಡ ಅಲ್ಲೂ ನವಗ್ರಹ ಗುಡಿ ಅಂತ ಸಿಕ್ಕತ್ತು. ನವಗ್ರಹ ಗುಡಿಗೂ ಕೂಡ ಅಲ್ಲೂ ಪ್ರದಕ್ಷಿಣೆ ಹಾಕಿ ನೆಕ್ಸ್ಟ್ ಅಲ್ಲಿಂದ ಎಕ್ಸಿಟ್ ಆಯಿತು. ಎಕ್ಸಿಟ್ ಆಪ್ಕಿಂತ ಮುಂಚೆ ನಮಗಿಲ್ಲ ಎಂತ ತೋರ್ತಂದ್ರೆ ಗೋಶಾಲೆ ತೋರ್ತು. ಗೋಶಾಲೆ ಅಲ್ಲಿ ಒಳಗೋಪತ್ತಿಗೆ ಒಂಥರ ಪರಿಮಳ, ಒಂಥರ ಒಳ್ಳೆ ಪರಿಮಳ ಬರ್ತಿರತ್ತೆ ಆ ಗೋಶಾಲೆಗೆ ಹೋದ ಕೂಡಲೇ. ಮಸ್ತ್ ದನ ಕರು ಎಲ್ಲದೂ ಇದ್ದಿತ್ತಲ್ಲ, ಅದು ಒಂಥರ ಕಾಂಬ ಖುಷಿ. ಕೃಷ್ಣ ಮಠಕ್ಕೆ ಹೋದರೆ ಮಸ್ಟ್ ವಿಸಿಟ್ ಗೋಶಾಲೆಗೆ ಹೋಯೇ ಬನ್ನಿ, ಅಲ್ಲಿ ಮಸ್ತ್ ಖುಷಿ ಸಿಗತ್ತೆ. ಯಾಕಂದರೆ ಕೃಷ್ಣಂಗೆ ಇಷ್ಟವಾಗಿರೋದಂದರೆ ಗೋವುಗಳಂತ ಅಂತಾರೆ. ಕೃಷ್ಣನ ದರ್ಶನ ಮಾಡಿದಷ್ಟೇ ಖುಷಿಯಾಗಿರತ್ತೆ ಅವ್ರನ್ನ ಕಂಡ್ರೆ. ನೆಕ್ಸ್ಟ್ ಅಲ್ಲಿಂದ ನಾವು ಹೋದ್ದು ಅನ್ನಪ್ರಸಾದಕ್ಕೆ. ಕೃಷ್ಣ ಮಠಕ್ಕೆ ಹೋಗಿ ಊಟ ಮಾಡದೆ ಬಂದರೆ ಒಂಥರ ಏನೋ ಇನ್ಕಂಪ್ಲೀಟ್ ಅನ್ಸುತ್ತೆ. ನಾವು ಸೊ ಅಲ್ಲೇ ಊಟ ಮಾಡಿ ಸೀದಾ ಹೊರಗಡೆ ಬಂತು. ಹೊರಗಡೆ ಬಂದಾಗ ಇಲ್ಲಿ ಕನಕನ ಕಿಂಡಿ ಅಂತ ಗೊತ್ತಿರ್ಬೋದು. ಕನಕದಾಸರಿಗೆ ಭಗವಂತ ಇಲ್ಲಿಂದನೇ ದರ್ಶನ ಕೊಟ್ಟಿರ್ತ. ಇದು 9 ರಂಧ್ರದ ಕಂಡಿ ಅಂತ ಕರೀತಾರೆ. ಅಲ್ಲಿಂದ ದರ್ಶನ ಪಡೆದು ಮಧ್ವ ಸರೋವರನ್ನು ಕಂಡ್ಕೊಂಡು ಅಲ್ಲಿಂದ ಸೀದಾ ಹೊರಗಡೆ ಬಂತು. ಇದು ಗೀತಾ ಮಂದಿರ, ದೇವಸ್ಥಾನದ ಪಕ್ಕದಲ್ಲೇ ಇತ್ತು ಇದು ಕೂಡ. ಉಡುಪಿ ಕೃಷ್ಣ ಮಠದ ಬಗ್ಗೆ ಎಲ್ರಿಗೂ ಗೊತ್ತೇ ಇರತ್ತೆ ಆಲ್ಮೋಸ್ಟ್. ಒಂದು ಸಾಂಗೇ ಇತ್ತು, ಹಡಗಿನಿಂದಲೇ ಬಂದನಂತೆ ಕಡಲ ದಡದಲ್ಲಿ ನಿಂದನಂತೆ ಒಡನೆ ಮಧ್ವರಿಗೊಲಿದನಂತೆ ಒಡೆಯ ಹಯವದನನಂತೆ ಅಂತ. ಹಡಗಿನಲ್ಲಿ ಬಂದಂಥ ಕೃಷ್ಣನನ್ನು ಮಧ್ವಾಚಾರ್ಯರು ಉಡುಪಿಯಲ್ಲಿ ಸ್ಥಾಪನೆ ಮಾಡಿದ್ರು ಅನ್ನುವಂಥ ಒಂದು ಪ್ರತೀತಿ ಇದೆ. ಹಾಗೆ ಈ ಭಗವಂತನ ಆಶೀರ್ವಾದ ಪಡ್ಕೊಂಡು ದರ್ಶನ ಮಾಡ್ಕೊಂಡು ಬಂದರೆ ಅದು ಎಷ್ಟು ಖುಷಿ ಸಿಗತ್ತಂದರೆ ಅದು ಹೇಳಲಿಕ್ಕೆ ಆತಿಲ್ಲ, ಅಷ್ಟೊಂದು ಖುಷಿ ಇರುತ್ತೆ. ಹಾಗೆ ಇಲ್ಲ ಗೋಡೆಗಳ ಮೇಲೂ ಕೂಡ ಹಿಸ್ಟ್ರಿನ ಹಾಕಿದ್ರು, ಹೇಗೆ ಪ್ರತಿಷ್ಠಾಪನೆ ಆಯ್ತು ಅನ್ನೋದ್ರ ಬಗ್ಗೆ ನಾನು ಆಲ್ಮೋಸ್ಟ್ ಕ್ಯಾಪ್ಚರ್ ಮಾಡಿ ಇಲ್ಲ ಹಾಕಿದೆ. ನೆಕ್ಸ್ಟ್ ಅಲ್ಲಿಂದ ಹೊರಗೆ ಬಂತು. ನಾನು ಹೇಳಿದೆ ಆಗಲೇ ಮಸ್ತ್ ಅಂಗಡಿ ಎಲ್ಲ ಇತ್ತು. ಯಾವ ಅಂಗಡಿಗೆ ಹೋದರೂ ಕೂಡ ನಮ್ಮ ಕೃಷ್ಣನೇ ಇದ್ದಲ್ಲ, ಪುಟ್ಟ ಕೃಷ್ಣ ಆಗಿರ್ಬೋದು, ಎಷ್ಟು ಕ್ಯೂಟ್ ಕ್ಯೂಟ್ ಆಯಿತು ಅಂದ್ರೆ ಆ ವಿಗ್ರಹ ಮಸ್ತ್ ಖುಷಿ ಕೊಡುತ್ತೆ ಅದನ್ನೆಲ್ಲ ಕಾಮಕ್ಕೆ. ಹಾಗೆ ಅಲ್ಲಿಂದ ಹೊರಗೆ ಬಂತು. ಅಷ್ಟೊತ್ತಿಗೆ ಸ್ವಲ್ಪ ಮಳೆನೂ ಜಾಸ್ತಿ ಆಯಿತು, ಸ್ವಲ್ಪ ಜನನೂ ಕಮ್ಮಿ ಆಯಿದ್ದಿರು. ನಾನು ಕನಕನ ಕಿಂಡಿಯಲ್ಲಿ ಇನ್ನೊಂದು ಸಲ ಕೃಷ್ಣನ ದರ್ಶನ ಪಡ್ಕೊಂಡೆ. ಅಲ್ಲಿಂದ ಕಾಮಕ್ಕೂ ಕೂಡ ಖುಷಿ ಇರುತ್ತೆ. ಇದೇ ಕನಕನ ಕಿಂಡಿ. ಇಲ್ಲಿಂದ ಕೃಷ್ಣ ದರ್ಶನ ಪಡೆದು ನಾನು ನೆಕ್ಸ್ಟು ಹೊರಟದ್ದು ಡಿ ಮಾರ್ಟಿಗೆ.
ಡಿಮಾರ್ಟಲ್ಲಂತೂ ಫುಲ್ ರಶ್ ಇದ್ದಿತ್ತು. ಅಲ್ಲಿ ಯಾವತ್ತೂ ರಶ್ಶೇ ಇರುತ್ತೆ ಆಲ್ಮೋಸ್ಟ್. ನಂಗೊಂದು ಸ್ವಲ್ಪ ಪರ್ಚೇಸಿಂಗ್ ಇದ್ದಿತ್ತು. ಹಾಗೆ ಡಿಮಾರ್ಟ್ ಒಳಗೆ ಹೋಯ್ತು. ಡೈರಿ ಮಿಲ್ಕ್, ಸ್ವೀಟ್ಸ್ ಎಲ್ಲ ಕಾಣ್ತಿದ್ರೆ ಎಲ್ಲದನ್ನು ತಕೊಂಬಂತ ಅನ್ಸುತ್ತೆ. ಪಾಪ್ಕಾರ್ನ್ ಒಂದು ತಗೊಂಡು ತಿಂದೆ. ಹಾಗೆ ಅದ್ರ ಜೊತೆ ಸಾಫ್ಟಿ ಬೇಕಂತ ಅನ್ನಿಸ್ತು, ಅದನ್ನು ಕೂಡ ತಗೊಂಡು ತಿಂದೆ. ಇಲ್ಲಿಗೆ ನನ್ನ ಸಂಡೇ ಆಲ್ಮೋಸ್ಟ್ ಕಂಪ್ಲೀಟ್ ಆಯಿತು. ಮತ್ತೆ ಸಿಕ್ಕುವಕ್ಕ, ಬಾಯ್.